ಒಂದು ಸಾರಿ ಫೋನೇ ಬಿದ್ದೋಗುತ್ತೆ, ಎತ್ಕೊಂಡು ಮೇಲಕ್ಕೆ ಪ್ರತಿಯೊಂದು ಒಂದು ಸೂಜಿಯಿಂದ ಹಿಡಿದು ಮೇಲಕ್ಕೆ ಎತ್ತವಾಗ ನನ್ನ ಕೈಗೆ ಶ್ರಮ ಗೊತ್ತಿದೆ. ಈ ಕೈ ಆಪ್ರೇಷನ್ ಆಗಿದೆಯಲ್ಲ, ಈ ಕೈಗೆ ಪ್ರತಿಯೊಂದು ಕೆಳಗಡೆ ಬಿದ್ದರೆ ಎತ್ತೋ ಅಷ್ಟರಲ್ಲಿ ಜೀವ ಬಾಯಿಗೆ ಬರುತ್ತೆ. ಇಷ್ಟು ಕಷ್ಟಪಟ್ಟು ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಅಂದರೆ ನಾಳೆ ದಿನ ಅದರಿಂದ ನನಗೇನೋ ಒಂದೆರಡು ತುತ್ತು ಅನ್ನ ಸಿಗ್ಬೋದು, ಒಂದೆರಡು ದುಡ್ಡು ಬರ್ಬೋದು, ನನ್ನ ಖರ್ಚು ವೆಚ್ಚಗಳಿಗೆ ಆಗ್ಬೋದು ಅನ್ನೋದು ಒಂದೇ ಒಂದು ಖುಷಿಯಿಂದ ಮಾಡ್ತಾಯಿದ್ದೀನಿ. ತುಂಬ ಜನ ಯೂಟ್ಯೂಬಿಂದ ದುಡ್ಡು ಬಂತ ಯೂಟ್ಯೂಬಿಂದ ದುಡ್ಡು ಬಂತ ಅಂತ ಕೇಳ್ತಿದ್ದೀರಲ್ಲ, ನಿಜವಾಗ್ಲೂ ದುಡ್ಡು ಬರೋಕ್ಕೆ ರೆಡಿ ಇದೆ, ಆದರೆ ಏನು ಮಾಡೋದು, ಅದೇನೋ ಅಪ್ಲೈ ಮಾಡಾದ್ಮೇಲೆ ಪಿನ್ ಅಂತ ಬರುತ್ತಲ್ಲ, ಅದಿನ್ನೂ ಬಂದಿಲ್ಲ, ಆ್ಯಡ್ಸೆನ್ಸ್ ಪಿನ್ನು. ಸೊ ಸೂಕ್ಷ್ಮ ವಸ್ತುಗಳು, ಗಾಜು ಎಂಥದ್ದನ್ನು ನಾವು ಸರಿಯಾಗಿ ಸರಿಯಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ನಾವೇನು ಕಸಿಗೆ ಹಾಕ್ತೀವ, ಡೈರೆಕ್ಟಾಗಿ ಎಸ್ತಿರ್ತೀವಿ. ಅವ್ರೇನಾದ್ರು ಕ್ಲೀನ್ ಮಾಡುವಾಗ ಕೈಗೆ ಚುಚ್ಕೋಬೋದು, ಪಾಪ ಎಷ್ಟೋ ಅನುಭವಿಸ್ಬಿಟ್ಟಿರ್ತಾರೆ. ಬಟ್ ಅದು ನಮಗೆ ಕಾಣಿಸಿರಲ್ಲ ಅಷ್ಟೇ. ಅವರೇ ನಮ್ಮ ಥರ ವೀಡಿಯೋ ಮಾಡಾಕ್ತಾರ ಹೇಳಬೇಕು ಅಂದರೆ, ನಾವು ಪ್ರತಿಯೊಂದೂ, ನಾನು vlog ಮಾಡ್ತಾ ಇರೋದ್ರಿಂದ ಪ್ರತಿಯೊಂದೂ ಹೇಳ್ತೀನಿ, ವೀಡಿಯೋ ಮಾಡಾಕ್ತೀನಿ. ಬಟ್ ಅವ್ರು ಆ ಥರ ಇರಲ್ಲ. ಎಷ್ಟೋ ಸಾರಿ ಕೈಗಳಲ್ಲಿ ಊಟ ಮಾಡೋಕ್ಕಾಗಲ್ಲ ಆ ಗಲೀಜು ಇದರಿಂದ. ಬಟ್ ಆದರೂ ಅವ್ರು ಅಷ್ಟು ಕೆಲಸ ಮಾಡಿ ಕ್ಲೀನ್ ಮಾಡ್ತಾರೆ ಅಂದರೆ ಅವ್ರು ನಿಜವಾಗ್ಲೂ ನಮ್ಮ ಕಡೆಯಿಂದ ಸಲ್ಯೂಟ್ ಹೇಳಲೇಬೇಕು. ಕಸ ಹಾಕಕ್ಕೆ ಹೋಗಿದ್ದೆ, ಅಲ್ಲಿ ಏನು ಕಸ ಈಚೆ ಇಟ್ಟರೆ ಸಾಕು, ಹಸಿ ಕಸನ ಆ ಹೆಗ್ಣನೋ ಏನೋ ಗೊತ್ತಿಲ್ಲ, ನಾಯಿನೋ ಎಲ್ಲನೂ ಎರಚಿ ಪರ್ಚಿ ಮಡಗಿರ್ತೈತೆ. ಅವಮ್ಮ ಇದ್ರೆ ನನಗೆ ಉಗಿತಾಳೆ ಚೆನ್ನಾಗಿ. ನಾನೇನು ಮಾಡಲಿ, ನಾನು ಏನು ಮಾಡೇ ಇರಲ್ಲ ಅಲ್ಲಿ, ಸುಮ್ಮನೆ ಕಸ ಇಟ್ಟಿರ್ತೀನಪ್ಪ, ಅದು ಬಂದು ಹಾಳು ಮಾಡಿದರೆ ನಾನೇನು ಮಾಡೋಕ್ಕಾಗುತ್ತೆ. ಅದಕ್ಕೆ ಇವತ್ತು ಬಾಕ್ಸಲ್ಲಿರೋದ್ರಿಂದ ಬಾಕ್ಸಲ್ಲಿ ಅಂಡೈತೆ, ಅದು ಕಾಟನ್ ಬಾಕ್ಸ್ ಇತ್ತು. ಸೊ ಏನಾದರೂ ಕೆಳಗಡೆ ಇಟ್ರಂತೂ ಇಲ್ಲ ಡಸ್ಟ್ಬಿನಲ್ಲಿ ಇಟ್ರಂತೂ ನೆಲದಲ್ಲೇ ಅಂದ್ಬಿಡುತ್ತೆ. ಅವತ್ತಂತೂ ಕ್ಲೀನ್ ಮಾಡೋ ಹೊತ್ತಿಗೆ ತಲೆ ಕೆಟ್ಟೋಗ್ತದೆ ನನಗೆ. ನಾನೇ ಕ್ಲೀನ್ ಮಾಡೋದು, ಬೈಸ್ಕೊಳ್ಳೋದು ಬೈಸ್ಕೊಳ್ಳೋದು ಜೊತೆಗೆ ಇದ್ದಾಗ್ಲೂ ಕೆಳಗಡೆ ಇರೋದೆಲ್ಲ ಗುಡಿಸಿ ಎತ್ತಿ ಮತ್ತು ಅಲ್ಲೆಲ್ಲ ನೀರು ಹಾಕಿ ತೊಳೆದು ಎಲ್ಲ ಮಾಡ್ತೀನಿ. ಮಾಡೋಕ್ಕೆ ಮುಂಚೆನೂ ಬೈತಾರೆ, ಮಾಡಾದ್ಮೇಲೂ ಬೈತಾರೆ. ಸರಿ ಬಿಡು, ಈಗ ಮನೆ ಮನೆ ಇಟ್ಟಿರೋರು ಬೈದೇ ಬೈತಾರೆ ಅಂದ್ಕೊಂಡು ಸುಮ್ಮನೆ ಆಗಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಫಸ್ಟ್ ಒಬ್ಬರು ಬರ್ತಾಯಿದ್ರು, ಅವರಿಗೆ ತಿಂಗ್ಳಿಗೆ ಇಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ಕೊಡ್ತಾಯಿದ್ದೆ. ಆವಾಗ ಕಸ ಎಲ್ಲ ತೊಗೊಂಡೋಗಿ ಹಾಕತ್ತಾಯಿದ್ರು. ಅವ್ರು ಯಾಕೋ ಈ ನಡುವೆ ಬರ್ತಾಯಿಲ್ಲ, ಸ್ಟಾಪ್ ಆಗಿಬಿಟ್ಟಿದ್ದಾರೆ. ಇವಾಗ ಯಾರೋ ಹೊಸಬ್ರು ಬರ್ತಿದ್ದಾರೆ. ಸೊ ಅವ್ರಿಗೂ ಪಾಪಚ್ಚಿ ಸುಮ್ಮನೆ ಕೊಟ್ಟರೆ ಅವ್ರಿಗೂ ಕಷ್ಟ ಅಲ್ವ, ಮನೆಯಿಂದ ಒಳಗಡೆ ಒಳಗಡೆ ನೀವು ಬಂದು ಗೇಟಿಂದ ಒಳಗಡೆ ಬಂದು ತೊಗೊಂಡೋಗ್ಬೇಕಲ್ಲ. ಸೊ ಅದರಿಂದ ಸ್ವಲ್ಪ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡೆ. ಸದ್ಯ ತೊಗೊಂಡೋದ್ರು. ಕಸ ಏನಂದರೆ ನಾನು ಆ ಕಡೆ ಹೋದಾಗೆಲ್ಲ ಎಸಿಬೋದು, ಬಟ್ ಯಾವಾಗಲೂ ಹೋಗಿ ಎಸೆಯೋಕ್ಕೆ ನನಗೂ ಆಗಲ್ಲ. ಸೊ ಅದರಿಂದ ಇಲ್ಲಿಂದ ಇಲ್ಲೇ ತಗೋಬಿಟ್ರೆ ಅವರು ಒಳ್ಳೇದಲ್ವ. ಸೊ ಅದಕ್ಕೆ ಅವ್ರ ಹತ್ರ ಮಾತಾಡ್ಕೊಂಬಿಟ್ಟಿದ್ದೀನಿ. ಅದೇ ಒಂದು ಒಳ್ಳೇದಾಯಿತು. ಪಾಪ ಇಂಥವ್ರಿಗೆ ದುಡ್ಡು ಕೊಟ್ಟರೆ ಏನೂ ಆಗಲ್ಲ. ಯಾಕಂದ್ರೆ ನಿಜವಾಗ್ಲೂ ಯಾರ್ಯಾರೋ ಅಂದರೆ ಅವ್ರಿಗೆ ಅವಶ್ಯಕತೆಯೇ ಇರಲ್ಲ, ಅಂಥವ್ರಿಗೆ ದುಡ್ಡು ಕೊಡೋ ಬದಲು ಸೊ ಇಂಥ ಕೆಲಸ ಮಾಡೋರಿಗೆ ದುಡ್ಡು ಕೊಡಿ. ನಿಜವಾಗ್ಲೂ ನಮ್ದು ಎಷ್ಟೋ ಕಸಗಳನ್ನೆಲ್ಲ ತೊಗೊಂಡೋಗಿ ಕ್ಲೀನ್ ಮಾಡೋದೇ ಅವರು, ಬಿ ಬಿ ಎಮ್ ಪಿ ಅವರು. ನಿಜವಾಗ್ಲೂ ಎಷ್ಟು ಕಸ ಹಾಕ್ತೀವಿ ನಾವು, ಪ್ಲಾಸ್ಟಿಕ್ಕು ಬೇರೆ ಪಡಿಸಲ್ಲ ನಾವು, ಮತ್ತು ಹಸಿ ಕಸನೂ ಬೇರೆ ಪಡಿಸಲ್ಲ, ಎಲ್ಲ ಮಿಕ್ಸ್ ಮಾಡಿಬಿಡ್ತೀವಿ. ಹಸಿ ಕಸ ಒಣ ಕಸ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಸ್ತಿರ್ತೀವಿ. ಆ ಕಸನೆಲ್ಲ ಕ್ಲೀನ್ ಮಾಡೋರಿಗೆ ನಿಜವಾಗ್ಲೂ ನಾವು ಕೈ ಮುಗಿಬೇಕು. ಅದನ್ನೆಲ್ಲ ಕ್ಲೀನ್ ಮಾಡಿ ಬಿ ಬಿ ಎಂ ಪಿ ಅವರು ಒಂದು ಕಡೆ ಡಂಪ್ ಮಾಡಿ ಅದನ್ನು ಹಸಿ ಕಸನೇ ಬೇರೆ ಥರ ಮಾಡಿ, ಬಿ ಒಣ ಕಸನೇ ಬೇರೆ ಥರ ಮಾಡಿ, ಪ್ಲಾಸ್ಟಿಕ್ನೇ ಸುಟ್ಟು ಎಷ್ಟೆಲ್ಲ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಅಲ್ಲಿ ಹೋದಾಗ ಅಲ್ಲಿ ಬಿ ಬಿ ಎಂ ಪಿದು ಇದೆಯಲ್ಲ, ಅಲ್ಲಿ ಹೋದಾಗ ಅಪ್ಪ ಇವ್ರಿಗೆಲ್ಲ ನಾವು ಹೋಗಿ ಒಂದು ಸಾರಿ ಸೆಲ್ಯೂಟ್ ಹೊಡಿಬೇಕಪ್ಪ, ನಿಜವಾಗ್ಲೂ ಕೈ ಮುಗಿ ಮುಗಿಬೇಕು ಇವರಿಗೆ. ಅಷ್ಟು ಕೆಲಸಗಳನ್ನ ಮಾಡ್ತಾರೆ, ಅಷ್ಟು ಕೊಳೆ ಗಲೀಜು ಏನಿದ್ರೂ ಕ್ಲೀನ್ ಮಾಡಿ ಪಾಪ ಎಷ್ಟು ಇವ್ರು ನೀಟ್ ಮಾಡೋದೇ ಅವ್ರು ಬಿ ಬಿ ಎಂ ಪಿ ಅವರು. ನಿಜವಾಗ್ಲೂ ಎಲ್ಲಾದರೂ ಅವ್ರು ಏನಾದರೂ ಇದ್ದರೆ ನಿಜವಾಗ್ಲೂ ಅವ್ರಿಗೆ ಒಂದು ಮರ್ಯಾದೆ ಕೊಡಿ ಅಂತ ಹೇಳ್ತೀನಿ ಬಿ ಬಿ ಎಂ ಪಿ ಅವ್ರಿಗೆ. ಯಾಕಂದರೆ ಎಷ್ಟು ಗಲೀಜನ್ನೆಲ್ಲ ಕ್ಲೀನ್ ಮಾಡೋದೆ ಅವರು. ನಾವು ಏನು ಮಾಡ್ತೀವಿ, ಎಲ್ಲ ಗಲೀಜೆಲ್ಲ ತುಂಬಿ ಮನೆ ಒಳಗಡೆ ಕಸ ಎಲ್ಲ ತುಂಬಿ ತೊಗೊಂಡೋಗಿ ಎಸ್ಬಿಡ್ತೀವಿ ಎಲ್ಲೋ ಒಂದು ಕಡೆ, ಹೆಂಗಾದ್ರೂ ಮಾಡ್ಕೊಳ್ಳಿ ಅಂತ. ಬಟ್ ಕ್ಲೀನ್ ಮಾಡೋವಾಗ ಅವ್ರು ಎಷ್ಟು ಕಷ್ಟಪಡ್ತಾರಲ್ವ. ಪ್ರತಿಯೊಂದು ಆಯ್ಬೇಕು ಅದ್ರೊಳಗಡೆ ಒಂದು ಇಂಜೆಕ್ಷನ್ ಇರಲಿ, ಒಂದು ಏನೋ ಸೂಕ್ಷ್ಮ ವಸ್ತುಗಳು, ಗಾಜು ಎಂಥದ್ದನ್ನು ನಾವು ಸರಿಯಾಗಿ ಸರಿಯಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ನಾವೇನು ಕಸಿಗೆ ಹಾಕ್ತೀವ, ಡೈರೆಕ್ಟಾಗಿ ಎಸ್ತಿರ್ತೀವಿ. ಅವ್ರೇನಾದ್ರು ಕ್ಲೀನ್ ಮಾಡುವಾಗ ಕೈ ಚುಚ್ಕೋಬೋದು, ಪಾಪ ಎಷ್ಟೋ ಅನುಭವಿಸ್ಬಿಟ್ಟಿರ್ತಾರೆ. ಬಟ್ ಅದು ನಮಗೆ ಕಾಣಿಸಿರಲ್ಲ ಅಷ್ಟೇ. ಅವರೇ ನಮ್ಮ ಥರ ವೀಡಿಯೋ ಮಾಡಾಕ್ತಾರ ಹೇಳಬೇಕು ಅಂದರೆ. ನಾವು ಪ್ರತಿಯೊಂದೂ, ನಾನು vlog ಮಾಡ್ತಾ ಇರೋದ್ರಿಂದ ಪ್ರತಿಯೊಂದೂ ಹೇಳ್ತೀನಿ, ವೀಡಿಯೋ ಮಾಡಾಕ್ತೀನಿ. ಬಟ್ ಅವ್ರು ಆ ಥರ ಇರಲ್ಲ. ಎಷ್ಟೋ ಸಾರಿ ಕೈಗಳಲ್ಲಿ ಊಟ ಮಾಡೋಕ್ಕಾಗಲ್ಲ ಆ ಗಲೀಜು ಇದರಿಂದ. ಬಟ್ ಆದರೂ ಅವ್ರು ಅಷ್ಟು ಕೆಲಸ ಮಾಡಿ ಕ್ಲೀನ್ ಮಾಡ್ತಾರೆ ಅಂದರೆ ಅವ್ರು ನಿಜವಾಗ್ಲೂ ನಮ್ಮ ಕಡೆಯಿಂದ ಸೆಲ್ಯೂಟ್ ಹೇಳಲೇಬೇಕು. ಹತ್ತು ಗಂಟೆ ಆದರೂ ಎದ್ದಿರಲಿಲ್ಲ ಪಾಪ. ಅವ್ರು ಬಾಕ್ಸ್ ತೊಗೊಬಂದು ಕೊಟ್ಬಿಟ್ಟು ಕೂಕತ್ತಾ ಇದ್ದಾರೆ, ಅಕ್ಕ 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 ಅಂತ. ನಾನು ನೋಡಿದ್ರೆ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದೀನಿ. ನಾನು ಏನು ಮಾಡಲಿ, ಲೇಟ್ ಆಗುತ್ತೆ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ಮಲಗೋಷ್ಟರಲ್ಲಿ. ಪಾಪ ಈಚೆ ಇಡಿ ಅಂತ ಹೇಳಿದ್ದೆ, ಅದು ಕೇಳಿಸ್ತಾನೆ ಇಲ್ಲ. ಎಲ್ಲ ಕ್ಲೋಸ್ ಮಾಡ್ಕೊಬಿಟ್ಟಿದ್ದೀನಿ ಕಿಟಕಿನ. ಪಾಪ ಅವ್ರು ಕೂಗ್ತಾ ಇರೋದು ಅಂದರೆ ನನಗೆ ಕೇಳಿಸ್ತಾ ಇದೆ, ಅವ್ರಿಗೆ ನಾನು ಮಾತಾಡೋದು ಕೇಳಿಸ್ತಾ ಇಲ್ಲ. ಆಮೇಲೆ ಈಚೆ ಇಟ್ಟೋಗಿ ತಗೋತೀನಿ ಅಂದೆ. ಪಾಪ ಚಿಕ್ಕ ಮಕ್ಕಳು ಟಿಫನ್ ಕ್ಯಾರಿಯರ್ ಮಾಡ್ಕೊಬಂದು ಕೊಡ್ತಾರಲ್ಲ, ಹಂಗೆ ಮಾಡ್ಕೊಬಂದು ಕೊಟ್ಟಿದ್ದಾರೆ ನನಗೆ. ಒಂದು ನಾಲ್ಕು ದೋಸೆ ತಗೊಂಡು ಬಂದುಬಿಟ್ಟಿದ್ದಾರೆ, ನಾನು ತಿನ್ನೋದೇ ಎರಡು. ನಿಜವಾಗ್ಲೂ ಇಷ್ಟು ದೋಸೆ ತಿಂತೀನ ಅನಿಸ್ತೈತೆ. ನಾನೇನು ಅಷ್ಟು ದೋಸೆ ಇದ್ದೀನೆಲ್ಲ ತುಂಬ ಇಷ್ಟಪಡಲ್ಲ, ಎಮರ್ಜೆನ್ಸಿಗೆ ತಿನ್ನಬೇಕು ಅನ್ನೋದು ತಿಂತೀನಿ. ಬಟ್ ದೋಸೆ ಇಷ್ಟನೇ, ಬಟ್ ಎರಡೇ ತಿನ್ನೋಕ್ಕಾಗೋದು, ಅದ್ರ ಮೇಲೆ ತಿನ್ನೋಕ್ಕಾಗಲ್ಲ. ಸಾಂಬಾರು ಕೊಟ್ಟಿದ್ದಲ್ಲ, ನೈಟು ಸಾಂಬಾರು ಕೊಟ್ಟಿದ್ದಲ್ಲ, ಅದನ್ನು ಬಿಸಿ ಮಾಡಿರ್ತಾ ಇದ್ದೀನಿ. ತುಂಬ ಜನ ಯೂಟ್ಯೂಬಿಂದ ದುಡ್ಡು ಬಂತ, ಯೂಟ್ಯೂಬಿಂದ ದುಡ್ಡು ಬಂತ ಅಂತ ಕೇಳ್ತಿದ್ದೀರಲ್ಲ. ನಿಜವಾಗ್ಲೂ ದುಡ್ಡು ಬರೋಕ್ಕೆ ರೆಡಿ ಇದೆ, ಆದರೆ ಏನು ಮಾಡೋದು, ಅದೇನೋ ಅಪ್ಲೈ ಮಾಡಾದ್ಮೇಲೆ ಪಿನ್ ಅಂತ ಬರುತ್ತಲ್ಲ, ಅದಿನ್ನೂ ಬಂದಿಲ್ಲ, ಆ್ಯಡ್ಸೆನ್ಸ್ ಪಿನ್ನು. ಸೊ ನನಗೆ ಹೆಲ್ಪ್ ಮಾಡಿದವರು ಅದೊಂದು ಮಾಡಿದ್ದಾರೆ, ಬಟ್ ಅದು ಅಡ್ರೆಸ್ಸಿಗೆ ಬಂತಾ ಇಲ್ಲ. ಏನಾಗಿದೆ ಏನು ಕತೆ ಅಂತ ವಿಚಾರಿಸ್ಕೊಬರಕ್ಕೆ ಹೋಗ್ತಾಯಿದ್ದೀನಿ. ಸೊ ಕೆಲವೊಬ್ರು ಕೊಂಕಾಗಿ ಮಾತಾಡ್ತಾರೆ, ಯೂಟ್ಯೂಬಿಂದ ದುಡ್ಡು ಬಂದುಬಿಟ್ಟಿದೆ ಹಂಗೆ ಹಿಂಗೆ ಅಂತ. ಯಾಕೆ ಮಾತಾಡ್ತೀರ ಅದು ಸರಿ? ನಾನು ಕಷ್ಟಪಡ್ತಾ ಇದ್ದೀನಿ ವೀಡಿಯೋ ಮಾಡೋದಕ್ಕೆ. ಮೂರು ತಿಂಗಳು ಇದರಲ್ಲೇ ಕಷ್ಟಪಟ್ಟು ವೀಡಿಯೋ ಮಾಡಿ ಎಷ್ಟೆಲ್ಲ ಶ್ರಮ ವಹಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ರಾತ್ರಿ ಎರಡು ಗಂಟೆಯಲ್ಲಿ ವೀಡಿಯೋ ಎಡಿಟಿಂಗ್ ಮಾಡದೆ ನಾನು ಮಲಗಲ್ಲ. ಸೊ ಅದು ನನ್ನ ಕೆಲಸ. ಯಾಕಂದರೆ ನಾಳೆ ಅದರಿಂದ ದುಡ್ಡು ಬಂದರೆ ನಾನೇ ಸಂಪಾದನೆ ಮಾಡ್ತಾ ಇರೋದು.
ಪ್ರತಿ ಒಂದು ವೀಡಿಯೋ ಮಾಡೋದಕ್ಕೆ ಅದರಿಂದ ಏನು ಶ್ರಮ ಇದೆ ಅಂತ ನನಗೆ ಮಾತ್ರ ಗೊತ್ತು. ಕೊಂಕು ಮಾತಾಡೋದೆಲ್ಲ ಬಿಟ್ಬಿಡಿ, ಯಾಕಂದರೆ ಚೆನ್ನಾಗಿರೋರಿಗೆ ಕೊಂಕು ಮಾತಾಡಿ. ನಾನು ಇಷ್ಟು ಕಷ್ಟಪಟ್ಟು ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿ ನಾನು ವೀಡಿಯೋ ಎಡಿಟಿಂಗ್ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡಿ ಎಷ್ಟೆಲ್ಲ ಶ್ರಮ ವಹಿಸ್ತಾ ಇದ್ದೀನಿ, ಮತ್ತು ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ನನ್ನ ವೀಡಿಯೋ ನೋಡೋರು ಆಲ್ರೆಡಿ ಗೊತ್ತಾಗಿರುತ್ತೆ. ವೈಫೈ ಕನೆಕ್ಷನ್ ತಗೊಂಡು ಅವ್ರು ಯಾರೋ ನನಗೊಬ್ಬರು ಹೆಲ್ಪ್ ಮಾಡಿ ಅವ್ರ ಫೇಸ್ಬುಕ್ಕಿಂದ ಪರಿಚಯ ಆಗಿರೋರು ಎಷ್ಟೆಲ್ಲ ನಡೀತಾ ಇದೆ ಕತೆ ಅನ್ನೋದು ಪ್ರತಿದಿನ ವೀಡಿಯೋ ನೋಡೋರು ಗೊತ್ತಿರುತ್ತೆ. ಯಾರೋ ಮಧ್ಯದಲ್ಲಿ ಬಂದ್ಬಿಟ್ಟು ನಿಮ್ಗೆ ಯೂಟ್ಯೂಬಿಂದ ದುಡ್ಡು ಬರ್ತಿದೆ ಅದಕ್ಕೆ ಹೆಂಗೆ ಹೆಂಗೆ ಅಂತೆಲ್ಲ ಮಾತಾಡ್ತಾರೆ. ಏನಕ್ಕೆ ಮಾತಾಡ್ತಿದ್ದೀರಾ? ನಾನೇನು ಸುಮ್ಮನೆ ಹೋಗ್ಬಿಟ್ಟು ದುಡ್ಡು ಬಂದ್ಬಿಡಲ್ಲ, ಸುಮ್ಮನೆ ಹೋಗ್ಬಿಟ್ರೆ ಬಂದ್ಬಿಡಲ್ಲ, ಕೇಳ್ಬಿಟ್ರೆ ದುಡ್ಡು ಕೊಟ್ಬಿಡಲ್ಲ ಯಾರು. ಕಷ್ಟಪಡಬೇಕು. ಯೂಟ್ಯೂಬ್ ಮಾಡೋರೆಲ್ಲ ಸುಮ್ಮನೆ ಮಾಡಿಬಿಡ್ತಾರೆ ಅನ್ಕೊಂಬಿಟ್ಟಿದ್ದೀರಾ? ಅದರಿಂದ ಎಷ್ಟು ಶ್ರಮ ಇದೆ, ಎಷ್ಟು ಕಷ್ಟಪಡ್ತಾರೆ, ಒಂದೊಂದು ವೀಡಿಯೋ ಎಡಿಟಿಂಗ್ ಎಷ್ಟು ಕಷ್ಟಪಡ್ತಾರೆ, ವೀಡಿಯೋ ಮಾಡೋವಾಗ ಎಷ್ಟು ಕಷ್ಟಪಡ್ತಾರೆ. ಅದ್ರಲ್ಲಿ ನಾರ್ಮಲ್ ಆಗಿರೋರು ಏನೋ ಕ್ಯಾಮ್ರಾ ಹಿಂಗೆ ಹಿಡ್ಕೊಂಡು ತೋರಿಸ್ಬಿಡ್ತಾರೆ. ನಾನು ನಾನು ಒಂದು ಕ್ಯಾಮ್ರಾನ ಅಲ್ಲಿ ಫಿಕ್ಸ್ ಮಾಡಿ ಹೋಗಿ ಬಂದು ಎತ್ಕೊಂಡು, ಮತ್ತು ಕ್ಯಾಮ್ರಾ ಇಪ್ಪತ್ತು ಸಾರಿ ಬಿದ್ದೋಗುತ್ತೆ, ಒಂದು ಸಾರಿ ಫೋನೇ ಬಿದ್ದೋಗುತ್ತೆ, ಎತ್ಕೊಂಡು ಮೇಲಕ್ಕೆ ಪ್ರತಿಯೊಂದು ಒಂದು ಸೂಜಿಯಿಂದ ಹಿಡಿದು ಮೇಲಕ್ಕೆ ಎತ್ತವಾಗ ನನ್ನ ಕೈಗೆ ಶ್ರಮ ಗೊತ್ತಿದೆ. ಈ ಕೈ ಆಪ್ರೇಷನ್ ಆಗಿದೆಯಲ್ಲ, ಈ ಕೈಗೆ ಪ್ರತಿಯೊಂದು ಕೆಳಗಡೆ ಬಿದ್ದರೆ ಎತ್ತೋ ಅಷ್ಟರಲ್ಲಿ ಜೀವ ಬಾಯಿಗೆ ಬರುತ್ತೆ. ಇಷ್ಟು ಕಷ್ಟಪಟ್ಟು ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಅಂದರೆ ನಾಳೆ ದಿನ ಅದರಿಂದ ನನಗೇನೋ ಒಂದೆರಡು ತುತ್ತು ಅನ್ನ ಸಿಗ್ಬೋದು, ಒಂದೆರಡು ದುಡ್ಡು ಬರ್ಬೋದು, ನನ್ನ ಖರ್ಚು ವೆಚ್ಚಗಳಿಗೆ ಆಗ್ಬೋದು ಅನ್ನೋದು ಒಂದೇ ಒಂದು ಖುಷಿಯಿಂದ ಮಾಡ್ತಾಯಿದ್ದೀನಿ. ನಾನು ಬರೀ ಚಟ್ನಿ ಮತ್ತು ದೋಸೆ ಅಂದ್ಕೊಂಡಿದ್ದೆ, ಪಲ್ಯನೂ ಕೊಟ್ಬಿಟ್ಟಿದ್ದಾರೆ. ಸೊ ವೆರೈಟಿ ಊಟ, ಅದೃಷ್ಟ ಮಾಡಿರಬೇಕು ತಿನ್ನೋಕ್ಕೆ ನಿಜವಾಗ್ಲೂ. ಕಾಲು ಸ್ವಲ್ಪ ಗಾಯ ಡ್ರೆಸ್ಸಿಂಗ್ ಮಾಡ್ಕೊಂಡು ಇವಾಗ ಪೋಸ್ಟ್ ಆಫೀಸ್ಗೆ ಹೊರಡಬೇಕು. ಇದು ಹಾಕ್ಸೋಕ್ಕೆ ಆಗಿಲ್ಲ, ಕೇಳ್ಕೊಂಡು ಬಂದಿದ್ದೀನಿ, ಇವತ್ತು ನೋಡೋಣ ಹಾಕ್ಸ್ಬೇಕು. ಆದಮೇಲೆ ಯೂಸ್ ಇಲ್ಲ, ಅಚ್ಚು ಪ್ಲೀಸ್ ಕೊಡಿ
ಹಚ್ಚಿಲ್ಲ ಮೇಡಮ್. ನಾವು ಆರಡಿದು ಎಂಟಡಿ ಹಚ್ಚಿದ್ದೇವೆ ಇಲ್ಲಿ.
ಪ್ಲೀಸ್.
ಎಲ್ಲೂ ಇಲ್ಲ, ಅದು ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ಅದು ಎಲ್ಲೆಲ್ಲಿ ಇಟ್ಟಿರ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಎಲ್ಲ ಕೊಟ್ಬಿಡ್ತೀವಿ ಹಳೆ ಹಚ್ಚುಗಳೆಲ್ಲ.
ಅಯ್ಯೋ, ನೀವು ನೋಡಿದ್ರೆ ಆಗತ್ತೇನೋ, ನೀವು ನೋಡ್ತಾ ಇಲ್ಲ ಅಷ್ಟೇ.
ಅದನ್ನೆಲ್ಲ ಹಚ್ಚುಗಳು
ಎಲ್ಲ ಇದ್ರೊಳಗೆ ಇಟ್ಟಿರ್ತೀರಾ?
ಎಲ್ಲ ಇಟ್ಟಿರ್ತೀವಿ ಇಲ್ಲೇ.
ನಾನು ಬಂದು ಹುಡ್ಕಂಗಿದ್ದಿದ್ರೆ ಪ್ರಾಬ್ಲಮ್ ಇರ್ತಿರ್ಲಿಲ್ಲ, ನಾನು ಹುಡ್ಕಕ್ಕಾಗಲ್ಲ.
ನಮ್ಮ ಕೈಯಲ್ಲಿ ಆಗಲ್ಲ ಹುಡ್ಕಕ್ಕೆ. ನಿಮಗೆ ಹುಡ್ಕೋದಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ.
ಬೇಡಪ್ಪ ಬೇಡ, ಒಂದು ಕಾಲು ಕೆ ಜಿ ತಗೊಂಡು ಅರ್ಧ ಕೆ ಜಿ ತಗೊಂಬನ್ನಿ ಸಾಕು. ತಗೊಬರೋದೇ ತಗೊಬರ್ತಾ ಇದ್ದೀರ, ಯಾಕೆ ಆತ ಸುಮ್ಮನೆ ಜಾಸ್ತಿ ತರಬೇಡಿ.
ಯಪ್ಪ, ಹುಡ್ಕಾಡಿ ಹುಡ್ಕಾಡಿ ಸಾಕಾಗ್ಬಿಡ್ತು. ಪೋಸ್ಟ್ ಆಫೀಸ್ ಹುಡುಕ್ತೆ. ಪೋಸ್ಟ್ ಆಫೀಸಲ್ಲಿ ಅದು ಪಿನ್ನು ಬಂದು ವಾಪಸ್ ಹೋಗಿದೆ ಅಂತ ಆ್ಯಡ್ಸೆನ್ಸ್ದು. ಅಯ್ಯೋ, ಏನು ಮಾಡೋದಂತಲೇ ಗೊತ್ತಾಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂದರೆ ಪೋಸ್ಟ್ ಆಫೀಸು ನನಗೆ ದೂರ ಇದೆ, ಮೇನ್ ರೋಡಲ್ಲಿ ಹೋಗೋಕ್ಕೆ ಭಯ ಆಗುತ್ತೆ. ಯಾಕೆ ಅಂದರೆ ಅದು Nelamangala main road. Nelamangala main road ಅಂದರೆ ಹೆಂಗಿರುತ್ತೆ ಗೊತ್ತಲ್ಲ, ನೆಲಮಂಗಲ ಟು ತುಮಕೂರು. ಸೊ ಈ ಮೇನ್ ರೋಡಲ್ಲಿ ದೊಡ್ಡ ದೊಡ್ಡ ಗಾಡಿ ಬಸ್ಗಳು ಇವೇ ಓಡಾಡ್ತಿರ್ತವೆ. ನನಗೆ ಯೂ ಟರ್ನ್ ಮಾಡೋಕ್ಕೂ ಭಯ ಅಲ್ಲಿ. ಅದಕ್ಕೆ ಹೆಲ್ಮೆಟ್ ತೊಗೊಂಡೋಗಿದ್ದೆ ಇವತ್ತು. ಸೊ ಹೆಲ್ಮೆಟ್ ತೊಗೊಂಡೋಗ್ಬಿಟ್ಟು ಒಂದು ಅಷ್ಟು ದೂರ ಹೋಗಿ ಪೋಸ್ಟ್ ಆಫೀಸ್ ಹುಡುಕಿ ಎಲ್ಲ ನೋಡಿದಾಯಿತು. ಆಮೇಲೆ ಅದು ಬಂದು ವಾಪಸ್ ಹೋಯ್ತು ಅಂತಲೂ ಹೇಳಿದರು. ಸುಮ್ಮನೆ ಬೇಜಾರಾಯಿತು, ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ಇಷ್ಟು ಕಷ್ಟಪಟ್ಟು ಅದು ಆ್ಯಡ್ಸೆನ್ಸ್ದು ಪಿನ್ ಬಂದು ವಾಪಸ್ ಹೋಯ್ತಲ್ಲ ಅಂತ. ಯಾಕಂದರೆ ಅಲ್ಲಿ ಮೊಬೈಲ್ ನಂಬರ್ ಇಲ್ಲ ಏನಿಲ್ಲ, ಅದಕ್ಕೆ ವಾಪಸ್ ಕಳಿಸ್ಬಿಟ್ಟು ಅಂತ ಹೇಳಿದರು ಪೋಸ್ಟ್ಮ್ಯಾನು. ಸಿಕ್ಕಾಪಟ್ಟೆ ಬೇಜಾರಾಯಿತು. ಆಮೇಲೆ ಬಂದೆ. ಬರಬೇಕಾದ್ರೆ ಹಂಗೆ ನನಗೆ ಫಸ್ಟ್ ಪರಿಚಯ ಆಗಿರೋ ಅಂಥವ್ರು ಒಬ್ಬರಿದ್ದರು, ಅವ್ರನ್ನ ಮಾತಾಡ್ಸ್ಕೊಂಡು ಬಂದೆ. ನಾನು ಇನ್ಸ್ಟಾಗ್ರಾಮ್ ನೋಡೋ ಅಂಥವ್ರು ಒಬ್ಬರು ಪರಿಚಯ ಆಗಿದ್ದರು. ಹಂಗೆ ಅವ್ರ ಅಂಗಡಿ ಹತ್ರ ಹೋಗಿದ್ದೆ. ಅಲ್ಲಿಂದ ಕರೆಕ್ಟಾಗಿ ಎರಡೂವರೆ ಕಿಲೋಮೀಟ್ರ್ ತೋರಿಸ್ತಾಯಿತ್ತು. ಸೊ ಹೋದೆ, ಹೋಗಿ ಮಾತಾಡಿಸ್ಕೊಂಡು ತುಂಬ ದಿನಗಳಾಗ್ಬಿಟ್ಟಿತ್ತು. ಸೊ ಫಸ್ಟ್ ಪರಿಚಯ ಆದವರು ಅವರೇ. ಆಮೇಲೆ ಬಟ್ಟೆ ಸೇಲ್ ಮಾಡ್ತೀರಾ ನೋಡಿ, ಒಂದು ಔಟ್ಲೆಟು ನಾನು ಇದು ಮಾಡಿಕೊಡ್ತೀನಿ, ಪರಿಚಯ ಮಾಡಿಕೊಡ್ತೀನಿ, ಅಲ್ಲಿ ತಗೊಂಡು ನೀವು ಸೇಲ್ ಮಾಡ್ಬೋದು, ಸ್ಟಾಲ್ಗಳ ಥರ ಎಲ್ಲ ಹಾಕ್ಬೋದು ಅಂತ ಹೇಳಿದರು. ಬಟ್ ನನಗೆ ಅದೆಲ್ಲ ಬಟ್ಟೆಗಳ ಮೆಟೀರಿಯಲ್ ಹೊತ್ಕೊಂಡು ಓಡಾಡೋದು ಕಷ್ಟ ಆಗುತ್ತೆ. ನಾರ್ಮಲಾಗಿರೋರೇ ಅದನ್ನ ಮಾಡೋದು ಕಷ್ಟ, ನಾನು ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಬಿಟ್ಬಿಟ್ಟೆ ಅಷ್ಟೇ. ಸೊ ಅವರೇ ನನಗೆ ಅವರು ಪರಿಚಯ ಆಗಿದ್ದಿದ್ದು. ಸೊ ಹೋದೆ, ಮಾತಾಡಿಸ್ಕೊಂಡು ಬಂದೆ. ಬರೋವಾಗ ಹಂಗೆ ಇನ್ನೊಂದು ಐಡಿಯಾ ಬಂತು ನನಗೆ. ಏನಂದರೆ ಗಣೇಶನ ಮಣ್ಣಲ್ಲಿ ಮಾಡೋಣ, ಅದಕ್ಕೆ ಮೋಲ್ಡ್ಸ್ ಏನಾದರೂ ನೋಡೋಣ ಅಂತ ಹೋಗಿದ್ದೆ. ತುಂಬ ದಿನಗಳಿಂದ ಐಡಿಯಾ ಇತ್ತದು. ನನ್ನ ಹತ್ರ ಹೆಂಗೂ ಮಣ್ಣಿದೆ, ನಾನು ಯಾಕೆ ಗಣೇಶ ಮಾಡಬಾರ್ದು, ಪರಿಸರ ಸ್ನೇಹಿ ಗಣೇಶ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಕೇಳೋಣ ಅಂತ ಹೋಗಿದ್ದೆ. ಈ ಬ್ಯುಸಿಲಿ ಇನ್ನೊಂದು ಏಳೆಂಟು ದಿನ ಹಬ್ಬ ಇಟ್ಕೊಂಡು ಅವ್ರು ನಿಜವಾಗ್ಲೂ ನಂಗೆ ಮೋಲ್ಡ್ಸ್ ಕೊಡ್ತಾರೆ ಹೇಳಿ? ಎಲ್ಲ ತೊಗೊಂಡೋಗಿ ಒಂದು ಕಡೆ ತುಂಬಿದಾರಂತೆ, ಅದಂತೂ ಇವಾಗ ಸಿಗಲ್ಲ, ಹಬ್ಬ ಆದಮೇಲೆ ಸಿಗುತ್ತೆ ಅಂದರು. ಸೊ ಟ್ರಯಲ್ ನೋಡೋಕ್ಕೆ ಏನು ನನಗೇನು ಅರ್ಜೆಂಟ್ ಇಲ್ವಲ್ಲ, ಸೊ ಅದಕ್ಕೆ ಹೇಳಿ ಬಂದಿದ್ದೀನಿ, ಮತ್ತೆ ಬರ್ತೀನಿ ಅಂತ. ಒಂದು ಸಾರಿ ಗಣೇಶ ಮೋಲ್ಡ್ ತಗೊಂಡು ಒಂದು ಸಾರಿ ಗಣೇಶ ಮಾಡಿ ನೋಡಬೇಕು ಅಂತ ತುಂಬ ಆಸೆ ಆಗಿಬಿಟ್ಟೈತೆ. ಒಂದು ಟ್ರಯಲ್ ಹೊಸ್ತು ಹೊಸ್ದಾಗಿ ಏನಾದರೂ ಮಾಡಬೇಕು ಅಂತ ಇಷ್ಟ ನನಗೆ. ನೋಡೋಣ, ಆ ಕನಸುಗಳು ಈಡೇರ್ಬೋದಾ ನೆಕ್ಸ್ಟು ಅಂತ. ನಿನ್ನೆ ಎಲ್ಲ ಪೇಂಟ್ ಮಾಡಿ ಇಟ್ಟಿರುವಂಥದ್ದು ಎಲ್ಲ ಬ್ಲ್ಯಾಕ್ ಕಲರಲ್ಲಿ ಮಾಡಿಬಿಟ್ಟಿದ್ದೀನಿ. ಅಯ್ಯೋ, ಯಾವ ಪೇಂಟ್ ಮಾಡ್ಬೇಕಂತಾನೆ ತಲೆ ಕೆಟ್ಟೋಗ್ತೈತೆ ನನಗೆ, ಅಷ್ಟೊಂದು ಇದಾಗ್ಬಿಟ್ಟೈತೆ. ಯಾವ ಪೇಂಟಿಂಗ್ ಮಾಡ್ತಾರೆ ಇಷ್ಟು ಚಿಕ್ಕ ಚಿಕ್ಕದೆಲ್ಲ ಪೇಂಟಿಂಗ್ ಮಾಡೋ ಹೊತ್ತಿಗೆ ಹೆಂಗಾಗುತ್ತೆ ಅಂದರೆ, ಅದಕ್ಕೆ ಇದು ಏನು ಬೇರೆ ಕಲರ್ಸ್ ಏನು ಮಾಡೋಲ್ಲ, ಬರೀ ಬ್ಲ್ಯಾಕ್ ಕಲರಲ್ಲೇ ಮಾಡಿಬಿಟ್ಟು ಬ್ಲ್ಯಾಕಿಶ್ ಆಗಿರಲಿ ಅಂತೇಳಿ ಬರೀ ಇದಕ್ಕೆ ಇದನ್ನ ಹಾಕ್ತೀನಿ, ಸ್ಟಡ್ ಬೇಸ್ಗಳು ಹಾಕ್ಬಿಡ್ತೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಒಂದು ಹೊಸ ವೀಡಿಯೋದೊಂದಿಗೆ ಇವತ್ತು ಬಂದಿದ್ದೀನಿ. ಸೊ ಏನಪ್ಪ ಆ ವಿಷಯ ಅಂತ ಹೇಳಿದ್ರೆ, ಫಸ್ಟ್ ಸ್ಟಾಲ್ ನಾನು ತುಮಕೂರು ಸಂತೆಯಲ್ಲಿ ತುಮಕೂರಲ್ಲಿ ಹಾಕಿದ್ದು ಸ್ಟಾಲು. ಸೊ ಇವಾಗ ಸೆಕೆಂಡ್ ಟೈಮ್ ಹಾಕ್ತಾಯಿದ್ದೀನಿ ಶಿವಮೊಗ್ಗದಲ್ಲಿ. ಪ್ಲೇಸ್ ಬಂದು ಶುಭಮಂಗಳ ಸಮುದಾಯ ಭವನ, ವಿನೋಬ ನಗರದಲ್ಲಿ. ಸೊ ಈ ತಿಂಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಎರಡು ದಿನ, ಬುಧವಾರ ಮತ್ತು ಗುರುವಾರ, ಶ್ರೀ ಸಾಯಿ ಇವೆಂಟ್ಸ್ ಅವರ ಕಡೆಯಿಂದ ಶಿವಮೊಗ್ಗ ಕಾರ್ನಿವಲ್ ಅಂತ ಬೃಹತ್ ಮಾರಾಟ ಮಳಿಗೆ ನಡೀತಿದೆ.
ಇಲ್ಲಿ ಎಲ್ಲರೂ ಮಹಿಳೆಯರೇ ಸ್ಟಾಲ್ ಹಾಕ್ತಾ ಇರೋದ್ರಿಂದ ಸೊ ಅಲ್ಲಿ ಅಕ್ಕಪಕ್ಕ ಇರೋವಂಥವ್ರು ಬಂದು ಉತ್ತೇಜಿಸಿ ಅಂತ ಹೇಳ್ತೀನಿ. ಸೊ ಯಾಕಂದರೆ ನಾನು ಸೆಕೆಂಡ್ ಟೈಮ್ ಇದು ಸ್ಟಾಲ್ ಹಾಕ್ತಾ ಇರೋದು. ಸೊ ಉದ್ಯಮದಾರರಲ್ಲಿ ಮಹಿಳೆಯರು ನಿಜವಾಗ್ಲೂ ಮುಂದೆ ಬರೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ಬಟ್ ಅಷ್ಟು ಸುಲಭ ಅಲ್ಲ. ಸೊ ಕುಟುಂಬ ನಿರ್ವಹಣೆ ಜೊತೆಗೆ ಅದನ್ನು ಮಾಡೋದು ಅಷ್ಟು ಸುಲಭ ಅಂತ ನಾನು ಹೇಳೋದಿಲ್ಲ. ಅಡ್ರೆಸ್ಸು ಮತ್ತು ಡೇಟ್ನ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ಎಲ್ಲರೂ ಬಂದು ಪ್ರೋತ್ಸಾಹಿಸಿ. ಸೊ ಮುದ್ದೆ ಮಾಡ್ಕೊಂಡಿದ್ದೀನಿ, ಇವಾಗ ಊಟ ಮಾಡಬೇಕು. ಮಧ್ಯಾಹ್ನ ಊಟ ಮನೆ ಮಾಡಿಲ್ಲ, ಎರಡು ದೋಸೆ ತಿಂದಿದ್ದ, ಸುಮ್ಮನೆ ಆಗಿಬಿಟ್ಟೆ. ತುಂಬ ಹೊಟ್ಟೆ ಹಸಿತಾಯ್ತು ಆಮೇಲೆ ಆಮೇಲೆ ಅದಕ್ಕೆ ಇವಾಗ ಅಡುಗೆ ಮಾಡ್ಕೊಂಡಿದ್ದೀನಿ, ಮುದ್ದೆ ಮಾಡ್ಕೊಂಡಿದ್ದೀನಿ ಮತ್ತು ನೆಂಚ್ಕೊಳಕ್ಕೆ ಸೌತೆಕಾಯಿ ಇತ್ತು, ತಿಂತಾಯಿದ್ದೀನಿ ಈಗ. ಇಷ್ಟೊತ್ತು ಇಷ್ಟು ಡಿಸೈನ್ ಮಾಡಿದ್ದೀನಿ, ಎಲ್ಲ ಹೊಸ ಹೊಸ ಡಿಸೈನ್ಸು. ಸೊ ಸಾಯಂಕಾಲದಿಂದ ಕೂತ್ಕೊಂಡು ಮಾಡಿರೋದು. ಇದಕ್ಕೆಲ್ಲ ಪೇರ್ ಇಯರಿಂಗ್ಸ್ ಮಾಡೋದಂತೂ ಒಂದು ಒಟ್ಟು ಕಷ್ಟನಪ್ಪ ದೇವರೇ. ಇದೆರಡು ನಿನ್ನೆ ಮಾಡಿರೋ ಪೆಂಡೆಂಟ್, ಅದಕ್ಕೆ ಇಯರಿಂಗ್ಸ್ ಮಾಡಿರಲಿಲ್ಲ, ಅದಕ್ಕೆ ಪೇರ್ ಇಯರಿಂಗ್ಸ್ ಮಾಡಿದ್ದೀನಿ ಇವಾಗ. ತುಂಬ ಕಷ್ಟನಪ್ಪ ಹ್ಯಾಂಡ್ಮೇಡ್ಸ್ ಅಂದರೆ ಮಾಡೋದು. ಬಟ್ ಎಲ್ಲನೂ ಅಷ್ಟೇ ಕೈಯಿಂದ ಡಿಸೈನ್ ಮಾಡಿರೋದು ಎಲ್ಲನೂ. ಈ ಶೇಪ್ ಒಂದೇ ನಾನು ಕಟರಲ್ಲಿ ತೊಗೊಂಡಿರೋದು, ಈ ಮಧ್ಯದಲ್ಲಿ ಮಾಡಿರೋವಂಥ ಎಲ್ಲ ಡಿಸೈನ್ಸು ಕೈಯಿಂದ ಮಾಡಿರೋವಂಥದ್ದು. ನೋಡಿ ಇದಕ್ಕೆ ಯಾವ ಥರ ಟೆಕ್ಸ್ಚರ್ ಕೊಟ್ಟಿದ್ದೀನಿ. ಮತ್ತು ಇದೆಲ್ಲ ಅಷ್ಟೇ, ಎಲ್ಲದಕ್ಕೂ ಪೇರ್ ಇಯರಿಂಗ್ಸ್ ಮಾಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಹತ್ತು ಸೆಟ್ ಇದ್ದಾವೆ ಇವತ್ತು, ಹತ್ತು ಸೆಟ್ಸ್ ಮಾಡಿದೆ. ಮೂರು ಮೂರು ಆರು ಒಂಬತ್ತು ಹತ್ತು, ಹತ್ತು ಸೆಟ್ಸ್ ಮಾಡಿದೆ. ಇದು ನಿನ್ನೆದು ಎರಡು ಸೆಟ್ಸು, ಮತ್ತು ಇದು ಮಿಕ್ಕಿರೋವಂಥದ್ದು ಇಯರಿಂಗ್ಸ್ ಲಾಸ್ಟಲ್ಲಿ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಬೇರೆ ಥರ ಟೆಕ್ಸ್ಚರ್ ಕೊಟ್ಬಿಟ್ಟು ಮಾಡಿದ್ದೀನಿ ನೋಡಿ. ಯಪ್ಪ ದೇವರೇ, ನಮ್ಮ ಕೆಲಸ ಮಾಡೋ ಹೊತ್ತಿಗೆ ತಲೆನೇ ಕೆಟ್ಟೋಗ್ಬಿಡ್ತೈತೆ. ಮುಗೀತು, ಹತ್ತು ಸೆಟ್ಸ್ ಮಾಡಿದ್ದೀನಿ. ಮತ್ತು ಇವಾಗ ಸ್ನಾನಕ್ಕೆ ಹೋಗಬೇಕು, ಗೀಝರ್ ಆನ್ ಮಾಡಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಡ್ರೆ ಬೆಟರ್ ಅಂತ, ಯಾಕಂದರೆ ನಾಳೆ ಯೂಟ್ಯೂಬಿಂದ ಒಬ್ಬರು ಬರ್ತಿದ್ದಾರೆ ನನಗೆ ವೀಡಿಯೋ ಮಾಡೋದಕ್ಕೆ ಅಂತ. ಸೊ ಏನೋ ಗೊತ್ತಿಲ್ಲ, ಅವರು ನನ್ನ ಚಾನಲ್ ನೋಡ್ತಾಯಿದ್ರಂತೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಎಲ್ಲ ಕಡೆ ನೋಡ್ತಾಯಿದ್ರಂತೆ. ಸೊ ಅದಕ್ಕೆ ಬರ್ತೀನಿ ಅಂದರು. ಸೊ ಬನ್ನಿ ಅಂತ ಹೇಳಿದ್ದೀನಿ. ಸೊ ನಾಳೆ ಬರ್ತಿದ್ದಾರೆ, ಅದಕ್ಕೋಸ್ಕರ ಇವತ್ತು ಸ್ನಾನ ಮಾಡ್ಕೊಬಿಡೋಣ. ಬೆಳಗ್ಗೆ ಎದ್ರೆ ನಿಜವಾಗ್ಲೂ ಸ್ನಾನ ಮಾಡಿ ನಾನು ರೆಡಿಯಾಗೋ ಹೊತ್ತಿಗೆ ಮುಗೀತದೆ ನನ್ನ ಕತೆ. ಸೊ ನನಗೆ ಎಷ್ಟೇ ಬೇಗ ಎದ್ರೂ ಕೆಲಸನೇ ಹತ್ತಲ್ಲ ಅರಿಯಲ್ಲ, ಹಂಗಾಗ್ಬಿಟ್ಟೈತಪ್ಪ. ಅದಕ್ಕೋಸ್ಕರ ನೈಟ್ ಹೊತ್ತೇ ಸ್ನಾನ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ ಹೊತ್ತು ಎಲ್ಲರೂ ಹೋಗಬೇಕು ಅಂದಾಗ ಈಸಿ ಆಗುತ್ತೆ ನನಗೆ ರೆಡಿಯಾಗಿ ಹೋಗೋದಕ್ಕೆ. ಅದಕ್ಕೆ ಒಂದಷ್ಟು ಸೆಟ್ಸ್ ಮಾಡಿದ್ದೀನಲ್ಲ, ಅದೆಲ್ಲ ಒಣಗಕ್ಕಿಟ್ಟಿದ್ದೀನಿ. ಈಗ ಹೋಗಿ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ರಾಯರಿಗೆ ಒಂದು ಸಾಂಬ್ರಾಣಿ ಕಡ್ಡಿನೂ ಹಚ್ಚಿದ್ದೀನಿ ಪೂಜೆ ಮಾಡಿ. ಸೊ ಸ್ನಾನ ಮಾಡಿದಾಗ ಏನೋ ಒಂಥರ ಪೂಜೆ ಮಾಡಿದಾಗ ಒಂದು ತೃಪ್ತಿ ಸಿಗುತ್ತೆ. ಸೊ ನಾಳೆ ಒಬ್ಬರು ಯೂಟ್ಯೂಬ್ ಚಾನಲಿಂದ ಬರ್ತಾಯಿದ್ದಾರೆ ನನಗೆ ವೀಡಿಯೋ ವೀಡಿಯೋ ಮಾಡೋದಕ್ಕೆ ಅಂತ. ಸೊ ಅವ್ರು ಯಾರು ಏನು ಅಂತ ನಾಳೆ ಗೊತ್ತಾಗುತ್ತೆ ನಿಮಗೆ ವೀಡಿಯೋದಲ್ಲಿ. ಟೈಮ್ ಆಗಲೇ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿಬಿಟ್ಟಿದೆ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಸೊ ನಾಳೆ ಒಂದು vlog ಜೊತೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.
ಇವತ್ತು ಸವಿತಾ ಲೋಕೇಶ್ ಅವರು ಸಿಕ್ಕಿದ್ರು. ಇನ್ಸ್ಟಾಗ್ರಾಮಲ್ಲಿ ಇವ್ರನ್ನ ನೋಡ್ತಾ ಇದ್ದೆ, ಬಟ್ ಡೈರೆಕ್ಟಾಗಿ ಸಿಕ್ಕಿದ್ರು.